Quick bits with Rajini. ಒಂದೊಮ್ಮೆ actress ಆಗಿಲ್ಲ ಅಂದರೆ Rajini ಅವರು ಯಾವ ಕ್ಷೇತ್ರದಲ್ಲಿ ಇರ್ತಾ ಇದ್ರು?
ಟೀಚರ್.
ಈಗಲೂ ಮನಸ್ಸಲ್ಲಿ ಉಳಿದಿರೋ ಚಿಕ್ಕಂದಿನ ನೆನಪು?
ನಾನು ಕಳೆದೋಗಿದ್ದಿದ್ದು.
ಲೈಫಲ್ಲಿ ತುಂಬ ಇನ್ಫ್ಲೂಯೆನ್ಸ್ ಮಾಡಿದ ಪರ್ಸ್ನಾಲಿಟೀಸ್?
ಇನ್ಫ್ಲೂಯೆನ್ಸ್ ಡಾಕ್ಟರ್ ರಾಜ್ಕುಮಾರ್ ಅವರು.
ಇಂಥದ್ದೊಂದು ಜಾಗಕ್ಕೆ ಹೋದರೆ ಮನಸ್ಸಿಗೆ ತುಂಬ ಸಮಾಧಾನ ಸಿಗುತ್ತೆ ಅನ್ನೋದಾದರೆ ಅದು ಎಲ್ಲಿ?
ಆಲ್ವೇಸ್ ನೇಚರ್, ನಂಗೆ ನೇಚರ್ ಮಧ್ಯೆ ಇರಬೇಕಷ್ಟೆ.
First celebrity crush?
Appu sir.
ನೀವು ನಟಿಸಿದ ತುಂಬ ಲೆಂದಿ ಸೀನ್ ಅಂದರೆ?
ಲೆಂತಿ ಸೀನು ಅಮೃತವರ್ಷಿಣಿಲೆ.
ನಿಮ್ಮ ಪ್ರಕಾರ ಮೋಸ್ಟ್ ಸ್ಟೈಲಿಶ್ ಇಂಡಿಯನ್ ಆ್ಯಕ್ಟರ್ ಹಾಗೆ actress?
ಸುದೀಪ್ ಸರ್ ನಂಗೆ ತುಂಬ ಇಷ್ಟ ಆಗ್ತಾರೆ. ಅವ್ರನ್ನ ಬಿಟ್ಟರೆ ಕಲ್ಪನಾ ಅಮ್ಮ.
ಬೆಳಿಗ್ಗೆ ನೀವು ಎದ್ದಾಕ್ಷಣ ದೇವರು ಪ್ರತ್ಯಕ್ಷ ಆಗಿ ಒಂದು ವರ ಕೇಳಮ್ಮ ಅಂದರೆ ಏನು ಕೇಳ್ತೀರಾ?
ನಾನು ಸಾಯವರೆಗೂ ಹೀಗೆ ಇದೇ ರೀತಿ ಫಿಗರ್ ಮೇಂಟೈನ್ ಮಾಡಿಕೊಂಡು ಇದೇ ರೀತಿ ಸುಂದರವಾಗಿರೋ ಥರ ಮಾಡಪ್ಪ ಅಂತ ಕೇಳ್ಕೊತೀನಿ.
ತಥಾಸ್ತು.
Thank you.
Silver ಸ್ಕ್ರೀನಲ್ಲಿ ನಿಮ್ಮ favourite ಅಮ್ಮನ ಪಾತ್ರಧಾರಿಗಳು?
ಅಮ್ಮನ ಪಾತ್ರಧಾರಿ ಅಂದರೆ ಜಯಂತಿ ಅಮ್ಮ.
ನಿಮ್ಮ ಅಭಿಮಾನಿಗಳಿಗೆ ಒಂದು ಹಾಡು ಹಾಡೋದಾದ್ರೆ?
ಅಭಿಮಾನಿಗಳೇ ನಮ್ಮನೆ ದೇವರು,
Yes
ಅವರೇ ನನಗೆ ಹೆಸರಿಟ್ಟವರು.
yes, thank you.
Welcome.